ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ ಕನ್ನಡ ವಿಷಯದ ಐದನೇ ಪಾಠವಾದ ಚಿಗುರು ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ. ಮುಖ್ಯ ಪ್ರಶ್ನೆ ಅ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರ ಬರೆ. ಮೊದಲ ಪ್ರಶ್ನೆ, ಶಾಲಾ ಪತ್ರಿಕೆಯ ಹೆಸರೇನು? ಉತ್ತರ, ಶಾಲಾ ಪತ್ರಿಕೆಯ ಹೆಸರು ಚಿಗುರು. ಪ್ರಶ್ನೆ 2, ನಮ್ಮ ನಾಡ ಹಬ್ಬ ಯಾವುದು? ಉತ್ತರ, ನಮ್ಮ ನಾಡ ಹಬ್ಬ ದಸರಾ. ಪ್ರಶ್ನೆ 3, ಹಣ್ಣುಗಳ ರಾಜ ಯಾರು? ಉತ್ತರ, ಹಣ್ಣುಗಳ ರಾಜ ಮಾವು. ಪ್ರಶ್ನೆ 4, ವಿವೇಕಾನಂದರ ಬಾಲ್ಯದ ಹೆಸರೇನು? ಉತ್ತರ, ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರ. ಪ್ರಶ್ನೆ 5, ಜೋಗ ಜಲಪಾತ ಎಲ್ಲಿದೆ? ಉತ್ತರ, ಜೋಗ ಜಲಪಾತವು ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗ್ ಎಂಬ ಹಳ್ಳಿಯಲ್ಲಿದೆ. ಪ್ರಶ್ನೆ 6, ಈ ಪತ್ರಿಕೆಯಲ್ಲಿ ಸತೀಶ್ ಬರೆದಿರುವ ಲೇಖನದ ಹೆಸರೇನು? ಉತ್ತರ, ಸತೀಶ್ ಬರೆದಿರುವ ಲೇಖನದ ಹೆಸರು ಜಲಪಾತ. ಪ್ರಶ್ನೆ 7, ಚಿಗುರು ಪತ್ರಿಕೆಯಲ್ಲಿ ನಿನಗೆ ಇಷ್ಟವಾದ ಬರಹ ಯಾವುದು? ಉತ್ತರ, ಚಿಗುರು ಪತ್ರಿಕೆಯಲ್ಲಿ ಸ್ವಾಮಿ ವಿವೇಕಾನಂದ ಎಂಬ ಬರಹ ನನಗೆ ಇಷ್ಟವಾಗಿದೆ. ಮುಖ್ಯ ಪ್ರಶ್ನೆ ಆ, ಹೊಂದಿಸಿ ಬರೆ. ಲೇಖಕರ ಹೆಸರನ್ನು ಕೊಟ್ಟಿದ್ದಾರೆ, ಇಲ್ಲಿ ಲೇಖನದ ಹೆಸರನ್ನು ಕೊಟ್ಟಿದ್ದಾರೆ. ನೀವು ಸರಿಯಾಗಿ ಹೊಂದಿಸಿ ಬರಿಬೇಕು. ಮಾಲಾ ಅವರು ಬರೆದಂತಹ ಲೇಖನದ ಹೆಸರು ನಿಮಗಿದು ತಿಳಿದಿರಲಿ ಅಲ್ವಾ? ಹಾಗಾಗಿ ಇಲ್ಲಿ ನೀವು ನಿಮಗಿದು ತಿಳಿದಿರಲಿ ಉತ್ತರವನ್ನು ಇಲ್ಲಿ ಬರೆಯಿರಿ. ನಂತರ ಥಾಮಸ್, ನಾಡ ಹಬ್ಬ, ನಾಡ ಹಬ್ಬ ಅಂತ ಈ ಜಾಗದಲ್ಲಿ ಬರೆಯಿರಿ ಮಕ್ಕಳೇ. ಬೇಗಂ ಇವರು ಗಾದೆಯನ್ನು ಬರೆದಿದ್ದಾರೆ, ಇಲ್ಲಿ ಬರೆಯಿರಿ ಗಾದೆ. ವಿನಾಯಕ ಇವರು ಸ್ವಾಮಿ ವಿವೇಕಾನಂದರ ಲೇಖನವನ್ನು ಬರೆದಿದ್ದಾರೆ, ಸ್ವಾಮಿ ವಿವೇಕಾನಂದ ಇಲ್ಲಿ ಬರೆಯಿರಿ. ನಂತರ ನೋಡಿ ಮಕ್ಕಳೇ, ಸಾಮರ್ಥ್ಯಾಧಾರಿತ ಚಟುವಟಿಕೆ. ಮುಖ್ಯ ಪ್ರಶ್ನೆ, ಈ ಹೇಳಿಕೆಗಳಲ್ಲಿ ಸರಿಯಾದುದಕ್ಕೆ ಸರಿ ಗುರುತನ್ನು, ತಪ್ಪಾಗಿದ್ದರೆ ತಪ್ಪು ಗುರುತನ್ನು ಹಾಕು. ಗಮನಿಸಿ ಮಕ್ಕಳೇ, ಈ ಹೇಳಿಕೆಗಳನ್ನು ಅರ್ಥ ಮಾಡ್ಕೊಂಡ್ಬಿಟ್ಟು ಸರಿಯಾಗಿ ನೀವು ಗುರುತನ್ನು ಹಾಕಿ. ಮೊದಲ ಹೇಳಿಕೆ, ತಪ್ಪಿಲ್ಲದೆ ಚೆನ್ನಾಗಿ ಕಾಣುವ ರೀತಿಯಲ್ಲಿ ಬರೆಯಬೇಕು.
ಸರಿ ಅಲ್ವಾ ಮಕ್ಕಳೇ? ನಾವು ಯಾವಾಗಲೂ ದುಂಡಾಗಿ ತಪ್ಪಿಲ್ಲದೆ ಬರಿಬೇಕು. ನಂತರ ಎರಡನೇ ವಾಕ್ಯವನ್ನು ಗಮನಿಸಿ. ಸುಲಭವಾಗಿ ಓದಲು ಮತ್ತು ಓದಿದ್ದು ಅರ್ಥವಾಗುವಂತೆ ಬರೆಯಬೇಕು. ನಾವು ಬರೆದಂತಹ ಅಕ್ಷರಗಳು ಸುಲಭವಾಗಿ ಓದೋದಕ್ಕೆ ಬರಬೇಕು ಮಕ್ಕಳೇ. ನಂತರ ಓದಿದ್ದು ಸಹ ಅರ್ಥ ಆಗೋ ಹಾಗಿರಬೇಕು. ಹಾಗಾಗಿ ಇದು ಸರಿ. ನಂತರ ಮೂರನೇ ವಾಕ್ಯವನ್ನು ಗಮನಿಸಿ. ಪದಗಳಲ್ಲಿನ ಅಕ್ಷರಗಳನ್ನು ಒಂದೇ ಗಾತ್ರದಲ್ಲಿ ಬರೆಯಬಾರದು. ತಪ್ಪು ಮಕ್ಕಳೇ. ಪದಗಳಲ್ಲಿನ ಅಕ್ಷರಗಳನ್ನು ನಾವು ಒಂದೇ ಗಾತ್ರದಲ್ಲಿರುವಂತೆ ಬರಿಬೇಕು. ನಂತರ ನಾಲ್ಕನೇ ವಾಕ್ಯವನ್ನು ಗಮನಿಸಿ. ಪದದಲ್ಲಿನ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ ಹಾಗೂ ನಡುವೆ ಸ್ಥಳ ಬಿಡದಂತೆ ಬರೆಯಬೇಕು. ಸರಿ ಮಕ್ಕಳೇ, ನಾವು ಪದದಲ್ಲಿನ ಅಕ್ಷರಗಳನ್ನು ಒಂದಕ್ಕೊಂದು ತಾಕದಂಗೆ ಹಾಗೂ ನಡುವೆ ಸ್ಥಳ ಬಿಡದಂತೆ ಬರಿಬೇಕು ಮಕ್ಕಳೇ. ನಂತರ ಐದನೇ ವಾಕ್ಯ ನೋಡಿ. ಪದಗಳ ನಡುವೆ ಸ್ಥಳವನ್ನು ಬಿಡದೆ ಬರೆಯಬೇಕು. ತಪ್ಪು ಮಕ್ಕಳೇ. ಒಂದು ಪದವಾದ ನಂತರ ಇನ್ನೊಂದು ಪದಕ್ಕೆ ಸ್ವಲ್ಪ ಸ್ಥಳವನ್ನು ಬಿಟ್ಟು ಬರಿಬೇಕು. ನಂತರ ಆರನೇ ವಾಕ್ಯವನ್ನು ಗಮನಿಸಿ. ಅಕ್ಷರ ಹಾಗೂ ಸಾಲುಗಳು ಓರೆಯಾಗಿರಬಾರದು. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ಮುಖ್ಯ ಪ್ರಶ್ನೆ ಆ, ಈ ಸಾಲುಗಳನ್ನು ಸರಿಯಾದ ರೀತಿಯಲ್ಲಿ ಬರೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಗಮನಿಸಿ ಮಕ್ಕಳೇ. ಮೊದಲ ಸಾಲು ನಾಡ ನಮ್ಮ ಹಬ್ಬ ದಸರಾ ಅಂತ ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ಇಲ್ಲಿ ಪದಗಳು ಅದಲು ಬದಲಾಗಿದೆ ಅಲ್ವಾ? ನಾವು ಸರಿಯಾದ ವಾಕ್ಯವನ್ನು ಮಾಡೋಣ. ನಮ್ಮ ನಾಡ ಹಬ್ಬ ದಸರಾ. ನಂತರ ಎರಡನೇ ಸಾಲನ್ನು ಗಮನಿಸಿ. ಮಾತು ಜಗಳವಿಲ್ಲ ಬಲ್ಲವನಿಗೆ ಅಂತ ಕೊಟ್ಟಿದ್ದಾರೆ. ಇದರ ಸರಿಯಾದ ರೂಪ ಮಾತು ಬಲ್ಲವನಿಗೆ ಜಗಳವಿಲ್ಲ. ನಂತರ ಮೂರನೇ ಸಾಲನ್ನು ಗಮನಿಸಿ. ರಾಜ್ಯ ನಮ್ಮ ಕರ್ನಾಟಕ, ನಮ್ಮ ರಾಜ್ಯ ಕರ್ನಾಟಕ. ನಂತರ ನಾಲ್ಕನೇ ಸಾಲು ಹಣ್ಣುಗಳ ಮಾವು ರಾಜ. ಸರಿಯಾದ ವಾಕ್ಯ ಹಣ್ಣುಗಳ ರಾಜ ಮಾವು. ಈ ರೀತಿಯಲ್ಲಿ ಸರಿಯಾಗಿ ನೀವು ಸಹ ಬರೆಯಿರಿ ಮಕ್ಕಳೇ. ಮುಖ್ಯ ಪ್ರಶ್ನೆ ಈ, ಚಿಗುರು ಪತ್ರಿಕೆಯಲ್ಲಿರುವ ಸುಭಾಷಿತವನ್ನು ನೀನು ಒಂದು ಅಂಕಣದಲ್ಲಿ ಬರೆ, ಮತ್ತೊಂದರಲ್ಲಿ ಸ್ನೇಹಿತರಿಂದ ಬರೆಸು, ನಂತರ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಚಿಗುರು ಪತ್ರಿಕೆಯಲ್ಲಿರುವ ಸುಭಾಷಿತವನ್ನು ಬರೆಯಿರಿ ಮಕ್ಕಳೇ. ಮೊದಲು ಇಲ್ಲಿ ನಾನು ಉದಾಹರಣೆ ಬರೆದಿದ್ದೀನಿ. ಬರೆದಿರೋರ ಹೆಸರು ಶ್ರೇಯಾ ಅಂತ ಬರೆದಿದ್ದೀನಿ. ಸುಭಾಷಿತ: ತ್ಯಾಗ, ಪ್ರೀತಿ, ಕರುಣೆ ಮತ್ತು ಪ್ರಾಮಾಣಿಕತೆಯೇ ನಿಜವಾದ ಶಿಕ್ಷಣ. ನಂತರ ನಿಮ್ಮ ಗೆಳೆಯ ಅಥವಾ ಗೆಳತಿಯಿಂದ ಈ ಸುಭಾಷಿತವನ್ನು ಬರೆಸ್ರಿ. ನೋಡಿ, ತ್ಯಾಗ, ಪ್ರೀತಿ, ಕರುಣೆ ಮತ್ತು ಪ್ರಾಮಾಣಿಕತೆಯೇ ನಿಜವಾದ ಶಿಕ್ಷಣ. ನೋಡಿ ಮಕ್ಕಳೇ, ಇಲ್ಲಿನ ಸುಭಾಷಿತವನ್ನು ಗಮನಿಸಿ ಮಕ್ಕಳೇ. ಶ್ರೇಯ ಎಲ್ಲ ಲೇಖನ ಚಿಹ್ನೆಗಳನ್ನು ಸರಿಯಾಗಿ ಉಪಯೋಗಿಸಿದಾಳೆ. ಆದರೆ ಪ್ರಿಯಾ ಇಲ್ಲಿ ಲೇಖನ ಚಿಹ್ನೆಗಳನ್ನು ಸರಿಯಾಗಿ ಬಳಸಿಲ್ಲ.
ಪ್ರಶ್ನೆ 1, ಯಾರ ಬರಹ ಚೆನ್ನಾಗಿದೆ? ಉತ್ತರ, ಶ್ರೇಯಾಳ ಬರಹ ಚೆನ್ನಾಗಿದೆ. ಪ್ರಶ್ನೆ 2, ಬರಹ ಚೆನ್ನಾಗಿದೆ ಎನ್ನಲು ಒಂದು ಕಾರಣ ಕೊಡು. ತಪ್ಪಿಲ್ಲದೆ ದುಂಡಾಗಿ ಬರೆದಿರುವಳು ಮತ್ತು ಲೇಖನ ಚಿಹ್ನೆ ಬಳಸಿರುವಳು. ಪ್ರಶ್ನೆ 3, ಬರಹ ಚೆನ್ನಾಗಿಲ್ಲ ಎನ್ನಲು ಒಂದು ಕಾರಣ ಕೊಡು. ಲೇಖನ ಚಿಹ್ನೆಗಳನ್ನು ಬಳಸಿಲ್ಲ. ಪ್ರಶ್ನೆ ಈ ವಾಕ್ಯಗಳನ್ನು ನಕಲು ಮಾಡು. ಇಲ್ಲಿ 2 ವಾಕ್ಯಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ, ಆ ವಾಕ್ಯಗಳನ್ನು ಬರೆಯಿರಿ. ಕೋಗಿಲೆಯ ಗಾನ ಇಂಪು ಹಾಗೂ ಮಾಡಿದ್ದುಣ್ಣೋ ಮಹಾರಾಯ, 2 ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಈ 2 ವಾಕ್ಯಗಳನ್ನು ದುಂಡಾಗಿ ನಕಲು ಮಾಡಿ ಮಕ್ಕಳೇ. ನಂತರ ನೋಡಿ, ಈ ಕಮಾನಿನಲ್ಲಿ ನಿನ್ನ ಹೆಸರನ್ನು ಬರೆ ಅಂತ ಕೊಟ್ಟಿದ್ದಾರೆ. ನೋಡಿ, ನೀವು ಸಹ ನಿಮ್ಮ ಹೆಸರನ್ನು ಬರೆಯಿರಿ ಮಕ್ಕಳೇ. ನಾನಿಲ್ಲಿ ಶ್ರೇಯಾ ಅಂತ ಬರೆದಿದ್ದೀನಿ. ನಂತರ ಮುಖ್ಯ ಪ್ರಶ್ನೆ ಉ, ಚುಕ್ಕಿ ಚಿನ್ನ ಶಾಲಾ ಪತ್ರಿಕೆಗೆ 3 ಸಾಲುಗಳ ಒಂದು ಲೇಖನವನ್ನು ಶುದ್ಧ ಬರಹದಲ್ಲಿ ಬರೆ ಅಂತ ಕೊಟ್ಟಿದ್ದಾರೆ. ನೀವು ಸಹ ಒಂದು ಲೇಖನವನ್ನು ಬರೆಯಿರಿ ಮಕ್ಕಳೇ. ಬಂತಪ್ಪ ಬಂತು ಮಳೆಗಾಲ, ಬೀಜವ ಬಿತ್ತುವ ಈ ಕಾಲ, ಭೂಮಿ ಹಸಿರಾಗುವ ಈ ಕಾಲ, ಬೆಳೆಯನ್ನು ಬೆಳೆಯುವ ಈ ಕಾಲ. ನಂತರ ಭಾಷಾಭ್ಯಾಸವನ್ನು ಗಮನಿಸಿ ಮಕ್ಕಳೇ. ಮುಖ್ಯ ಪ್ರಶ್ನೆ, ಈ ಚಿತ್ರಗಳನ್ನು ನೋಡಿ ನಿನಗನಿಸಿದ್ದನ್ನು ಅರ್ಥಪೂರ್ಣ ವಾಕ್ಯದಲ್ಲಿ ಬರೆ. ನೋಡಿ ಮಕ್ಕಳೇ, ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಆ ಚಿತ್ರಗಳನ್ನು ನೋಡಿಬಿಟ್ಟು ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಒಂದು ವಾಕ್ಯದಲ್ಲಿ ಬರೆಯಿರಿ ಮಕ್ಕಳೇ. ನೋಡಿ, ಮಾದರಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಹುಡುಗಿ ನೀರನ್ನು ಕುಡಿತಾ ಇದ್ದಾಳಲ್ವಾ, ವಾಕ್ಯದಲ್ಲಿ ಬರೆಯಿರಿ ಮಕ್ಕಳೇ, ಹುಡುಗಿ ನೀರನ್ನು ಕುಡಿಯುತ್ತಿದ್ದಾಳೆ. ಇಲ್ಲಿ ಹುಡುಗ ಗಿಡಕ್ಕೆ ನೀರು ಹಾಕ್ತಾ ಇದ್ದಾನಲ್ವಾ, ಹುಡುಗ ಗಿಡಕ್ಕೆ ನೀರು ಹಾಕುತ್ತಿದ್ದಾನೆ. ನೋಡಿ, ಮೂರನೇ ಚಿತ್ರವನ್ನು ಗಮನಿಸಿ, ಹುಡುಗ ಹಲ್ಲುಜ್ಜುತ್ತಿದ್ದಾನೆ. ನಂತರ ಇಲ್ಲಿ ಪ್ರಯಾಣಿಕರು ಬಸ್ಸು ಹತ್ತುತ್ತಿದ್ದಾರೆ. ನಂತರ ಹುಡುಗಿ ಹಗ್ಗದ ಆಟವನ್ನು ಆಡುತ್ತಿದ್ದಾಳೆ. ನಂತರ ಮೊಲವು ಹುಲ್ಲನ್ನು ತಿನ್ನುತ್ತಿದೆ. ನಂತರ ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಮುಖ್ಯ ಪ್ರಶ್ನೆ, ಗಾದೆಗಳನ್ನು ಓದಿ ತಿಳಿ ಅಂತ ಕೊಟ್ಟಿದ್ದಾರೆ. ಈ ಗಾದೆಗಳನ್ನು ಓದಿ ತಿಳಿರಿ ಮಕ್ಕಳೇ. ಆಪತ್ತಿಗಾದವನೇ ನೆಂಟ, ಮಾತು ಬೆಳ್ಳಿ ಮೌನ ಬಂಗಾರ, ಅತಿ ಆಸೆ ಗತಿಗೇಡು, ಆಳಾಗಿ ದುಡಿ ಅರಸನಾಗಿ ಉಣ್ಣು. ನಂತರ ಆ ಮುಖ್ಯ ಪ್ರಶ್ನೆ, ಸರಿಯಾದ ಪದವನ್ನು ಆರಿಸಿ ಗಾದೆಯನ್ನು ಪೂರ್ಣ ಮಾಡು ಅಂತ ಕೊಟ್ಟಿದ್ದಾರೆ. ಬ್ರ್ಯಾಕೆಟಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಈ ವಾಕ್ಯಕ್ಕೆ ಸರಿ ಹೊಂದುವ ಪದವನ್ನು ನೀವು ಆರಿಸಿ ಬರಿಬೇಕು. ಮಾಡಿದ್ದುಣ್ಣೋ ಮಹಾರಾಯ, ಎತ್ತು ಏರಿಗೆ ಎಳೆದರೆ ಕೋಣ ನೀರಿಗೆ ಎಳೆಯುತ್ತೆ, ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂ, ಶಕ್ತಿಗಿಂತ ಯುಕ್ತಿ ಮೇಲು. ನಂತರ ಈ ಮುಖ್ಯ ಪ್ರಶ್ನೆ, ಈ ಪದಗಳನ್ನು ಸರಿಯಾದ ರೂಪದಲ್ಲಿ ಬರೆ ಅಂತ ಕೊಟ್ಟಿದ್ದಾರೆ. ಕೂತೂಹಲ ಅಂತ ಕೊಟ್ಟಿದ್ದಾರೆ, ಇದರ ಸರಿಯಾದ ರೂಪ ಕುತೂಹಲ. ಶಿಕ್ಷಕ ಅಂತ ಕೊಟ್ಟಿದ್ದಾರೆ, ಸರಿಯಾದ ರೂಪ ಶಿಕ್ಷಕ. ಜಾಲಪಾತ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಸರಿಯಾದ ರೂಪ ಜಲಪಾತ.
ನಿಡುಗಟ್ಟು, ಇದರ ಸರಿಯಾದ ರೂಪ ನುಡಿಗಟ್ಟು. ಅರ್ಥ ಆಯ್ತಲ್ವಾ ಮಕ್ಕಳೇ? ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.